Hi everyone, welcome back to my channel. ಹೆಂಗದಿರಿ? Hope ನೀವೆಲ್ಲರೂ ಆರಾಮದಿರಿ ಅನ್ಕೋತೀನಿ. ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಹಸಿ ಖಾರ ಅಂದ್ರೆ ಮೆಣಸಿನ್ಕಾಯಿ ಖಾರ ಹೆಂಗೆ ಮಾಡೋದಂತ ನಿಮ್ಗೆ ಹೇಳ್ಕೊಡ್ತೀನಿ. ಹಸಿ ಖಾರದ ಬಗ್ಗೆ ನಿಮ್ಮ ಮುಂದೆ ಒಂದು ಸಣ್ಣ ಇನ್ಸಿಡೆಂಟ್ ಹೇಳೋಕೆ ಇಷ್ಟಪಡ್ತೀನಿ. ಅದೇನಂದ್ರೆ, ನಮ್ಮ ಮನೆ ಮುಂದೆ ಒಬ್ರು ಅಜ್ಜ ಅಜ್ಜಿ ಅದ. ಒಂದಿನ ಅಜ್ಜಿ ಅಜ್ಜಗೆ ಊಟ ತೊಗೊಂಬಂದು ಕೊಟ್ಲು. ಆವಾಗ ಅಜ್ಜ, ಯಾಕ ಮುದುಕಿ ಖಾರನ ಹಾಕಿಲ್ಲಲ್ಲ? ಅವಾಗ ಅಜ್ಜಿ, ನಮ್ಮ ಮೆಣಸಿನ್ಕಾಯಿ ಇದ್ದಿದ್ದಿಲ್ಲ, ಅದಕ್ಕೆ ಮಾಡಿಲ್ಲ ಅಂತ. ಹಸಿ ಖಾರ ಇಲ್ಲ ಅಂತಂದ್ರೆ ಹಿರಿಯರಿಗೆ ಊಟನ ಸಂಪೂರ್ಣ ಅಂತ ಅನ್ಸಂಗಿಲ್ಲ. ಹಂಗಾರ ಹಸಿ ಖಾರ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಹಂಗಾರ ಮೊದಲು ಮೆಣಸಿನ್ಕಾಯಿನೆಲ್ಲ ಸ್ವಚ್ಛ ತೊಳ್ಕೊಂಬಿಟ್ಟು ಅದನ್ನ ತುಂಬ ತೆಗೆದು, ದೊಡ್ಡ ದೊಡ್ಡ ಮೆಣಸಿನ್ಕಾಯಿ ಇತ್ತಂದ್ರೆ ಅದನ್ನ ಕಟ್ ಮಾಡ್ಕೊಂಡು ಸಣ್ಣ ಸಣ್ಣದಂಗೆ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಕಬ್ಬಿಣ ಹಂಚಿನಾಗ ಹುರ್ಕೋಬೇಕು. ಅದಕ್ಕೆ ನಾವು ಮೊದ್ಲು ಹಾಗೆ ಕೈ ಆಡಿಸ್ಕೊಂತ ಇರೋಣ ಹಂಚಿನಾಗ. ಆಮ್ಯಾಗ ಸ್ವಲ್ಪ ಎಣ್ಣೆ ಹಾಕಿ ನಾ ಹುರಿನ್ರಿ. ಯಾಕಂದ್ರೆ ಎಣ್ಣೆ ಹಾಕಿ ಆಮೇಲೆ ಯಾಕೆ ಎಣ್ಣೆ ಹಾಕಿ ಹುರಿನ ಅಂತಂದ್ರೆ ಸ್ವಲ್ಪ ಸ್ವಲ್ಪ ನೀರಿನ ಅಂಶ ಇದನ್ನು ಹೋಗ್ಬಿಡುತ್ತೆ. ಇರ್ಲಿಕ್ಕಂದ್ರೆ ನೀರು ಎಣ್ಣೆ ಸೇರಿಬಿಟ್ಟು ಖಾರ ಅಂತೂ ಬೇಗ ಕೆಟ್ಟುಬಿಡ್ತೈತಿ. ಅದಕ್ಕೆ ನೀರು ಹೋದ್ಮೇಲೆ ಎಣ್ಣೆ ಹಾಕ್ಕೋಬೇಕು. ನೋಡಿರಿ, ನಾ ಹೆಂಗೆ ತಿರ್ಗ್ಸಕತ್ತೇನೆ, ಹಿಂಗೆ ತಿರ್ಸ್ಕೊತ ಇರ್ಬೇಕು. ಸ್ವಲ್ಪ ಗ್ಯಾಸ್ನ ಲೋ ಫ್ಲೇಮ್ನಾಗ ಇಡ್ರಿ, ಇರ್ಲಿಕ್ಕಂದ್ರೆ ಹೊತ್ತು ಬಿಟ್ರೆ ಮತ್ತು ಖಾರ ಅಂತೂ ಬೇರೆನೇ ಆಗಿರ್ತೈತೆ ಅದು. ಸ್ವಲ್ಪ ಲೋ ಫ್ಲೇಮ್ನಾಗ ಇಡ್ರಿ, ಚಂತಾಗ ಹುರ್ಕೋರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ತಪ್ಪದೆ ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಅಡುಗೆಗಳನ್ನು ನಿಮ್ಮ ಮುಂದೆ ತರಕ್ಕೆ ಪ್ರಯತ್ನ ಮಾಡ್ತೇನೆ ರೀ. ಹಿಂಗೆ ಹುರಿಬೇಕು ನೋಡಿರಿ. ಈ ಖಾರಕ್ಕೆ ಏನೇನು ಬೇಕಂತ ನೋಡೋಣ ರೀ. ಮೊದ್ಲು ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಶುಂಠಿ, ಆಮೇಲೆ ಉಪ್ಪು, ಸ್ವಲ್ಪ ಸ್ವಚ್ಛಂಗೆ ತೊಳ್ಕೊಂಡಿರುವಂಥ ಕೊತ್ತಂಬರಿ ರೀ. ನಿಮ್ಮ ಮನ್ಯಾಗ ಏನಾದರೂ ಖಾರದ ಕಲ್ಲು ಇತ್ತಂದ್ರೆ ಖಾರದ ಕಲ್ನಾಗ ರುಬ್ಕೋರಿ. ನಮ್ಮ ಮನ್ಯಾಗ ಇಲ್ಲ ರೀ, ಅದಕ್ಕೆ ನಾನು ಜಾರ್ನೊಳಗೆ ರುಬ್ಕೋಕತ್ತೀನಿ. ಫಸ್ಟ್ ಮೆಣ್ಸಿನ್ಕಾಯಿ ಹಾಕ್ಕೋಬೇಕು ರೀ, ಆಮೇಲೆ ಬೆಳ್ಳುಳ್ಳಿ, ಆಮ್ಯಾಗ ಸ್ವಲ್ಪ ಉಪ್ಪು, ಆಮೇಲೆ ಜೀರಿಗೆ, ಶುಂಠಿ, ಸ್ವಲ್ಪ ಕೊತ್ತಂಬರಿ ಸ್ವಚ್ಛ ತೊಳೆದಿರ್ತೇವಲ್ಲ ರೀ, ಆ ಕೊತ್ತಂಬರಿ ಹಾಕ್ಕೋಬೇಕು ರೀ. ಹಾಕ್ಕೊಂಡು ಸಣ್ಣಗೆ ರುಬ್ಕೋಬೇಕು ರೀ. ಈ ಹಸಿ ಖಾರನ ಪಲ್ಯಕ್ಕೆ ಮತ್ತು ಬಿಸಿ ಅನ್ನ, ತುಪ್ಪ ಈ ಖಾರ ಹಾಕ್ಕೊಂಡು ತಿಂದ್ರಂತೂ ಮಸ್ತಾಗಿರ್ತೈತೆ ರೀ. ಯಪ್ಪ, ಟೇಸ್ಟ್ ಅಂತ ಚಂದ. ಒಂದು ಸಲ ಟ್ರೈ ಮಾಡಿ ನೋಡಿರಿ, ನಿಮಗೂ ಇಷ್ಟ ಆಗ್ತೈತೆ ರೀ ಇದು. ಹಿಂಗೆ ಸಣ್ಣಗೆ ರುಬ್ಕೋಬೇಕು ನೋಡಿರಿ. ಚಂದಾಗ ರುಬ್ಕೊಂಡ್ರೆ ಪಲ್ಯಕ್ಕೆ ಎಲ್ಲದಕ್ಕೂ ಹಾಕ್ಕೊಂಡು ನಾವು ಯೂಸ್ ಮಾಡ್ಕೋಬೇಕು. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿರ್ಬೇಕು ಅನ್ಕೋತೀನಿ. ಮತ್ತು ನಾಳೆ ಇನ್ನೊಂದು ಅಡುಗೆ ಜೊತೆ ಬರ್ತೀನಿ. Thank you, bye bye, ನಮಸ್ಕಾರ.